ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಮಾಸದಲ್ಲಿ ಗುರುಪುಷ್ಯ ಯೋಗವು ನಾಳೆ ಕೂಡಿ ಬಂದಿದೆ. ಹಾಗಾಗಿ ನಾಳೆ ದಿನ ಬಹಳ ವಿಶೇಷ. ಹಾಗಾಗಿ ಕೆಲವು ಸರಳ ಪರಿಹಾರಗಳನ್ನು ತಿಳಿಸಿದ್ದೀನಿ. ಎಲ್ಲ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ ಏನಿಲ್ಲ, ನಿಮಗೆ ಯಾವುದು ಮಾಡೋಕ್ಕಾಗುತ್ತೋ ಆ ಪರಿಹಾರಗಳನ್ನು ಮಾಡಿಕೊಡ್ರಿ. ಖಂಡಿತವಾಗಿ ಎಲ್ಲ ಪರಿಹಾರಗಳು ಅದರದ್ದೇ ಆದ ಮಹತ್ವವನ್ನು ಹೊಂದಿದ್ದಾವೆ, ಅದರದ್ದೇ ಆದ ಫಲವನ್ನು ನಿಮಗೆ ನೀಡ್ತವೆ ಸ್ನೇಹಿತರೆ. ತುಂಬ ತಿಳಿಸಿದರೆ ಯಾವುದನ್ನು ಅಂತ ಮಾಡಬೇಕು ಅಂತ ಹೇಳಿ ನೀವು ಗಡಿಬಿಡಿ ಗಾಬರಿ ಮಾಡ್ಕೋಬೇಡ್ರಿ. ಖಂಡಿತವಾಗಿಯೂ ನಿಮಗೆ ಅದರಲ್ಲಿ ಯಾವುದು ಸಾಧ್ಯವಾಗುತ್ತೋ ಅದನ್ನು ಮಾಡಿ. ಸರಳವಾದ ಪರಿಹಾರಗಳನ್ನು ನಾನು ಕೊಟ್ಟಿದ್ದೀನಿ, ಖಂಡಿತವಾಗಿಯೂ ನೀವು ಅದನ್ನು ಮಾಡ್ಕೋಬಹುದು ಸ್ನೇಹಿತರೆ. ಗುರುಪುಷ್ಯ ಯೋಗವೇ ಆಗಿದೆ ಸ್ನೇಹಿತರೆ. ಅಂದರೆ ಇದಕ್ಕೆ ನಾವು ಏನು ಕೊಡ್ತೀವೋ ಅದು ಹತ್ತರಷ್ಟು ಮರಳಿ ನಮಗೆ ಸಿಗುತ್ತೆ. ಈ ಯೋಗದಲ್ಲಿ ನಾವು ಏನನ್ನಾದರೂ ಸಣ್ಣದಾಗಿ ಒಂದು ಒಳ್ಳೆಯ ವಸ್ತುವಿನ ಮನೆಗೆ ತಂದರೂ ಕೂಡ ಅದು ಅದು ಕೂಡ ಅಕ್ಷಯವಾಗುತ್ತೆ ಅನ್ನೋ ಪ್ರತೀತಿ ಇದೆ. ಹಾಗಾಗಿ ನೀವು
ಈ ಯೋಗದಲ್ಲಿ ನೀವು ಬೆಳ್ಳಿ ಬಂಗಾರವನ್ನು ಖರೀದಿ ಮಾಡ್ಬೋದು, ಅದು ಅಕ್ಷಯವಾಗತ್ತೆ, ಅಂದರೆ ಹೆಚ್ಚೆಚ್ಚು ಅಭಿವೃದ್ಧಿಯಾಗತ್ತೆ, ಹಾಗೆ ಸ್ಥಿರವಾಗತ್ತೆ ಸ್ನೇಹಿತರೆ. ಹಾಗಂತ ಸಾಲ ಮಾಡಿ ಬಂಗಾರ ತಂದ್ಕೋಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಮಕ್ಕಳು ಮದುವೆಗಾಗಿ ಖರೀದಿ ಮಾಡಬೇಕು ಅಂತ ಇದ್ದೀವಿ ಅಂದಾಗಲೂ ಕೂಡ ನೀವು ಬಂಗಾರವನ್ನು ಖರೀದಿ ಮಾಡಿ ಇಡ್ಬೋದು. ಹಾಗೆ ಸ ನಮ್ಮ ಹತ್ರ ಹಣ ಇದೆ, ಸ್ವಲ್ಪ ಬಂಗಾರ ಹಾಗೂ ಬೆಳ್ಳಿಯನ್ನು ತಗೋಬೇಕು ಅಂತ ಇದ್ದೀವಿ ಅಂದವರು ಕೂಡ ಈ ದಿನ ತಗೋಬೋದು ಸ್ನೇಹಿತರೆ. ಹುಣ್ಣಿಮೆ ಇದೆ, ಗುರುಪುಷ್ಯ ಯೋಗ ಇದೆ, ಗುರುವಾರನೇ ಬಂದಿದೆ, ಬಹಳ ಅಂದರೆ ಬಹಳ ಒಳ್ಳೆಯದು. ಗುರುವಿನ ಅನುಗ್ರಹ ಅಕ್ಷಯವಾಗಿ ನಿಮಗೆ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಪರಿಹಾರಗಳನ್ನು ಮಾಡ್ಕೋಬೋದು. ಇದು ಯಾವುದು ನಮ್ಮ ಹತ್ರ ಕೊಳ್ಳಲಿಕ್ಕೆ ಆಗಲ್ಲ ಅಂದರೂ ಕೂಡ ದಾನ ಧರ್ಮವನ್ನು ಮಾಡ್ಬೋದು. ಮನೆಗೆ ಬೇಕಾದ ಒಂದು ದಿನಸಿ ಸಾಮಗ್ರಿಗಳನ್ನಾದರೂ ಸಹ ನೀವು ಇವತ್ತು ಖರೀದಿ ಮಾಡ್ಬೋದು. ಅಕ್ಕಿಯನ್ನೇ ಆಗಲಿ, ಒಂದು ಯಾವುದೋ ಒಂದು ದಿನನಿತ್ಯದ ಒಂದು ಬಳಕೆಯ ವಸ್ತುಗಳು ಮುಗ್ದು ಹೋಗಿದ್ದಾವೆ ಅಂದರೂ ಕೂಡ ಇವತ್ತು ಖರೀದಿ ಮಾಡ್ಬೋದು. ಅದು ಕೂಡ ಸಿರಿ ಸಂಪತ್ತು, ಧಾನ್ಯ ಎಲ್ಲವೂ ಕೂಡ ಅಕ್ಷಯವಾಗ್ತಾ ಹೋಗುತ್ತೆ ಸ್ನೇಹಿತರೆ.
ದಾನ ಧರ್ಮ, ಒಂದು ಸೇವೆ, ಈ ಯಾವ ರೀತಿಯ ಪೂಜೆಯನ್ನು ಮಾಡಿದರೂ ಕೂಡ ಅದು ಕೂಡ ನೀವು ಮಾಡಿದ ಹತ್ತರಷ್ಟು ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಗುರುಪುಷ್ಯ ಯೋಗದಲ್ಲಿ ನಿಮ್ಮಿಂದಾದಷ್ಟು ಸೇವೆಯನ್ನು ಮಾಡಿರಿ, ನಿಮ್ಮಿಂದ ನಿಮ್ಮಿಂದಾದಷ್ಟು ಸರಳ ಪರಿಹಾರಗಳನ್ನು ಮಾಡಿಕೊಡ್ರಿ ಅಂತ ಹೇಳಿ ತಿಳಿಸುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೀನಿ. ಅಂದರೆ ಇದರ ಉದ್ದೇಶ ಏನಪ್ಪ ಅಂದರೆ ನಿಮಗೆಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋದು ಒಂದೇ ಒಂದು ಉದ್ದೇಶ ಸ್ನೇಹಿತರೆ, ಅಷ್ಟೇ.
ಈ ಒಂದು ಸಣ್ಣ ಸೇವೆ, ಈ ಒಂದು ಸಣ್ಣ ಪರಿಹಾರ ನೀವು ಮಾಡಿಕೊಂಡಿದ್ದೇ ಆದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಎಂತಹ ದೋಷಗಳಿದ್ರೂ ಕೂಡ ದೂರವಾಗ್ತವೆ. ಈ ದೋಷಗಳಿಂದ ನಿಮ್ಮ ಜೀವನದಲ್ಲಿ ಕೆಲವು ಕೆಲಸ ಕಾರ್ಯಗಳಲ್ಲಿ, ಮದುವೆಗಳಲ್ಲಿ ಅಡೆತಡೆಯಾಗಿರುತ್ತಲ್ಲ, ಅದು ಕೂಡ ಸರಿಯಾಗತ್ತೆ ಸ್ನೇಹಿತರೆ. ಈ ಒಂದು ಸಣ್ಣದಾದ ಒಂದು ಪರಿಹಾರ ಮಾಡಿಕೊಂಡ್ರೆ ತುಂಬ ಒಳ್ಳೆಯ ಅದ್ಭುತ ಒಂದು ಚಮತ್ಕಾರವೇ ಆಗತ್ತೆ ನಿಮ್ಮ ಜೀವನದಲ್ಲಿ.
ನಾಳೆ ಶುರು ಮಾಡಿರಿ, ಆದರೆ ನಿಮ್ಮ ಕೊನೆ ಉಸಿರಿರೋವರೆಗೂ ಈ ಸೇವೆಯನ್ನು ನೀವು ಮಾಡ್ತಾ ಬಂದರೆ ನಿಮ್ಮ ಜೀವನದಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅಂದರೆ ನೀವು ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ ಸ್ನೇಹಿತರೆ, ಅಷ್ಟೊಂದು ಅಭಿವೃದ್ಧಿ ಆಗುತ್ತೆ ಸ್ನೇಹಿತರೆ. ಅಂದರೆ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಸ್ನೇಹಿತರೆ, ಅಂದರೆ ನಮ್ಮಿಂದ ಏನೋ ತಿಳಿದೋ ತಿಳಿಯದೆಯೋ ತಪ್ಪಾಗಳ ತಪ್ಪುಗಳಾಗಿರ್ತಾವಲ್ಲ, ಆ ತಪ್ಪುಗಳ ಅರಿವು ನಮಗಿರೋದಿಲ್ಲ. ಹಾಗಾಗಿ ಸಣ್ಣ ಪುಟ್ಟ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ದೋಷಗಳಿಂದ ನಾವು ಮುಕ್ತವಾಗ್ಬೋದು ಸ್ನೇಹಿತರೆ. ಅಂತ ದೋಷ ಮುಕ್ತ ಮಾಡ್ಕೊಳ್ಳೋದು ಮತ್ತು ದೋಷಗಳನ್ನು ಮಾಡ್ಕೊಳ್ಳೋದು ಅಂತ ಅಲ್ಲ, ನಮ್ಮ ತಪ್ಪಿನ ಅರಿವಾಗಬೇಕು. ಮುಂದೆ ನಾನು ಆ ತಪ್ಪುಗಳನ್ನು ಮಾಡಲ್ಲ ಅಂತ ಹೇಳಿ ನಾವು ಪಶ್ಚಾತ್ತಾಪ ಪಟ್ಟು ನಮಗೆ ನಾವೇ ಸರಿ ಮಾಡ್ಕೋಬೇಕು. ಹಾಗೆ ನಾವು ಒಂದು ಸಣ್ಣದಾದ ಪರಿಹಾರವನ್ನು ಮಾಡ್ಕೋಬೇಕು. ಇದರಿಂದ ನಮ್ಮ ದೋಷಗಳು ದೂರವಾಗ್ತವೆ ಸ್ನೇಹಿತರೆ. ಮನಸ್ಸು ಯಾವ ರೀತಿ ಭಾವನೆಗಳಿಗೆ ಸ್ಪಂದಿಸ್ತಾ ಹೋಗುತ್ತೋ ಅದೇ ರೀತಿಯ ಒಂದು ಪ್ರತಿಫಲಗಳನ್ನು ಪಡಿತಾ ಹೋಗುತ್ತೆ. ನಾವು ಒಳ್ಳೆಯದನ್ನೇ ಬಯಸ್ತಾ ಹೋಗ್ತೀವಿ ಅಂದರೆ ಒಳ್ಳೆಯದನ್ನೇ ಅದು ಪಡಿತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯ ಒಂದು ಸಣ್ಣ ಪರಿಹಾರ ಮಾಡ್ಕೊಳ್ತಾ ಬಂದರೆ ಖಂಡಿತವಾಗಿಯೂ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಈ ಒಂದು ಸಣ್ಣದಾದ ಪರಿಹಾರ ಇದೆಯಲ್ಲ, ಇದು ಸಾಮಾನ್ಯವಾಗಿ ನಿಮಗೆ ಅನಿಸ್ಬೋದು, ಆದರೆ ಇದು ಒಳ್ಳೆಯ ಫಲಗಳನ್ನು ಕೊಡುವುದರ ಜೊತೆಗೆ ನಿಮ್ಮ ಉದ್ದೇಶಗಳ ಈಡೇರಿಕೆ ಪೂರ್ಣಗೊಳ್ಳುತ್ತೆ ಸ್ನೇಹಿತರೆ. ಯಾವುದೋ ಒಂದು ಅರ್ಧಕ್ಕೆ ನಿಂತಿರೋ ಕೆಲಸ ಪರಿಪೂರ್ಣಗೊಳಿಸುತ್ತೆ ಈ ಸಣ್ಣದೊಂದು ಅಳಿಲು ಸೇವೆ ಸ್ನೇಹಿತರೆ. ನಾಳೆ ದಿನ ಗುರು ಪುಷ್ಯಾಮೃತ ಯೋಗದಲ್ಲಿ ನೀವು ಈ ಒಂದು ಒಳ್ಳೆಯ ಕೆಲಸವನ್ನು ಪ್ರಾರಂಭ ಮಾಡಿ. ನಿಮ್ಮ ಕಡೆಯ ಉಸಿರಿರೋ ನಿಮ್ಗೆ ಎಲ್ಲಿವರೆಗೂ ಸಾಧ್ಯನೋ ಈ ಸೇವೆಯನ್ನು ಮಾಡ್ತಾ ಬನ್ನಿರಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಕಾಣ್ತೀರಾ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅಭಿವೃದ್ಧಿ ಸಿಗುತ್ತೆ, ಮನಸ್ಸಿಗೂ ಮಾನಸಿಕ ನೆಮ್ಮದಿ ಸಿಗುತ್ತೆ, ಮನೆಯಲ್ಲೂ ಸಂತೋಷ ಹೆಚ್ಚಾಗುತ್ತೆ, ಮಕ್ಕಳಿಗೂ ಸಹ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇದೊಂದು ಸಣ್ಣ ಕೆಲಸ ಮಾಡಿ ಸ್ನೇಹಿತರೆ. ಕೆಲಸ ಏನಪ್ಪ ಅಂದರೆ, ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಯಾಕೆ ತೊಗೊಳ್ಬೇಕು ಅಂದರೆ ನಾಳೆ ಹುಣ್ಣಿಮೆ ಇರೋದ್ರಿಂದ ಚಂದ್ರನನ್ನು ಬಿಂಬಿಸುತ್ತೆ ಅಕ್ಕಿ. ಹಾಗಾಗಿ ಅಕ್ಕಿ ಹಿಟ್ಟನ್ನು ತಗೊಳ್ಳಿ. ಅಕ್ಕಿ ಹಿಟ್ಟು ತಗೊಂಡ್ರೆ ತುಂಬ ಒಳ್ಳೆಯದು. ಮನಸ್ಸಿನ ಖಿನ್ನತೆ, ಮನಸ್ಸು ಮಾನಸಿಕ ಕಾಯಿಲೆಗಳು ದೂರವಾಗ್ತವೆ. ಹಾಗಾಗಿ ಮತ್ತು ಸ್ವಲ್ಪ ಬೆಲ್ಲವನ್ನು ತಗೊಳ್ಳಿ. ಬೆಲ್ಲದ ದಾನ ಬಹಳ ಶ್ರೇಷ್ಠ ಸ್ನೇಹಿತರೆ. ಬೆಲ್ಲ ಇಲ್ಲ ಅಂದವರು ಸಕ್ಕರೆಯನ್ನು ತಗೋಬಹುದು. ಬೆಲ್ಲ ತಗೊಂಡರು ಸಣ್ಣದಾಗಿ ಪುಡಿ ಮಾಡಿ ಅಕ್ಕಿ ಹಿಟ್ಟು ಗೋಧಿ ಹಿಟ್ಟಿನ ಜೊತೆ ಬೆರೆಸ್ರಿ. ಬೆಲ್ಲ ತಗೊಳ್ಳದೇ ಇದ್ದವರು ಸಕ್ಕರೆಯನ್ನು ಬೆರೆಸ್ರಿ ಸ್ನೇಹಿತರೆ. ಇನ್ನು ಏನು ಮಾಡಬೇಕು ಅಂದರೆ, ಅಲ್ಲಿ ಇದನ್ನು ಕೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು. ನಾನು ತಿಳಿಯದೆಯೋ ತಿಳಿದೋ ತಪ್ಪುಗಳನ್ನು ಮಾಡಿದ್ದೀನಿ, ಎಷ್ಟೋ ಪ ಒಂದು ಇರುವೆಗಳನ್ನು ಕಾಲಲ್ಲಿ ಹಾಕಿ ತುಳಿದಿರ್ಬೋದು, ನನ್ನಿಂದ ಇರುವೆಗಳು ಸತ್ತಿರ್ಬೋದು, ನನ್ನಿಂದ ಯಾವುದಾದ್ರೂ ರೀತಿ ತಪ್ಪಾಗಿರ್ಬೋದು, ಅವು ಎಲ್ಲವನ್ನು ಕ್ಷಮಿಸ್ಬಿಡು ಗುರುದೇವ ಅಂಥೇಳಿ ಬಾಬಾನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇರುವೆಗಳಿಗೆ, ಇರುವೆ ಇರುವ ಜಾಗಕ್ಕೆ ಹೋಗಿ ಈ ಏನು ಮೂರು ಮಿಶ್ರಣ ಮಾಡಿದ್ರಲ್ಲ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಬೆಲ್ಲ ಇಲ್ಲವೇ ಸಕ್ಕರೆಯನ್ನು, ಅದನ್ನು ತೆಗೆದುಕೊಂಡು ಹೋಗಿ ಇರುವೆ ಇರುವ ಜಾಗಕ್ಕೆ ಹಾಕಿ ಬರಬೇಕು. ಹಾಗಂತ ಹೋಗಿ ಇರುವೆ ಮೇಲೆ ಹಾಕಿ ಬರೋದಲ್ಲ, ಇರುವೆಗಳು ಸತ್ತು ಹೋಗ್ಬಿಡ್ತವೆ. ಇರುವೆ ಹತ್ರ ಅಂದರೆ ಮರಗಳ ಬುಡದಲ್ಲಿ ಇಲ್ಲವೇ ಯಾರೂ ಕಾಲು ತುಳಿಯದಂಥ ಜಾಗದಲ್ಲಿ ನೀವು ಇದನ್ನು ಹಾಕಿ ಬರಬೇಕು ಸ್ನೇಹಿತರೆ.
ಸಾಕಷ್ಟು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ನಮ್ಮ ಮನೆಯಲ್ಲೂ ಕೂಡ ನಾನು ಸಕ್ಕರೆ ಬೆಲ್ಲ ಇಟ್ಟಾಗ ಯಾವ ರೀತಿ ಬಂದು ಗೊದ್ದಗಳು ರಾಶಿಗಟ್ಟಲೆ ಬಂದು ತಗೊಂಡು ಹೋಗ್ತವೆ ಅಂತೇಳಿ ನೀವು ಈಗಾಗಲೇ ನನ್ನ ವಿಡಿಯೋದಲ್ಲಿ ತುಂಬ ಕಡೆ ನೋಡಿದ್ದೀರಾ ಅಲ್ವಾ ಸ್ನೇಹಿತರೆ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಈ ರೀತಿ ಪೂಜೆ ಆಗೋ ಸಂದರ್ಭದಲ್ಲಿ ಗೊದ್ದಗಳಾಗಲಿ ಇರುವೆಗಳಾಗಲಿ ಬರ್ತಾ ಇದ್ದಾವೆ ಅಂದರೆ ಅವು ಕೂಡ ತಗೊಂಡು ಹೋಗ್ತವೆ. ಇಲ್ಲ ಕಿಟಕಿ ಮೇಲೆ, ಇಲ್ಲ ಅಂದರೆ ಕಾಂಪೌಂಡಲ್ಲಿ ಯಾವುದಾದ್ರೂ ಹೂವಿನ ಗಿಡದ ಬುಡದಲ್ಲಿ ಇದ್ದಾವೆ ಅಂದರೆ ಅಲ್ಲೂ ಕೂಡ ಹಾಕ್ಬೋದು ಸ್ನೇಹಿತರೆ. ನಿಮ್ಮ ದೋಷಗಳು ಸಂಪೂರ್ಣವಾಗಿ ದೂರವಾಗ್ತವೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಮನುಷ್ಯರಿಗೆ ಕೊಡ್ತೀವಲ್ಲ ದಾನ, ಅವ್ರಿಗೆ ತೃಪ್ತಿ ಅನ್ನೋದಿರಲ್ಲ. ಎಷ್ಟು ಕೊಟ್ಟರೂ ಬೇಕು ಅನಿಸುತ್ತೆ ಮನುಷ್ಯನ ಮನಸ್ಸು. ಆದರೆ ಇರುವೆಗಳಿದಾವಲ್ಲ, ಅವು ಸಣ್ಣ ಮುಗ್ಧ ಪ್ರಾಣಿಗಳಿದಾವಲ್ಲ, ಇದ್ವೆ ಇರುವೆ ಆಗಿರ್ಬೋದು, ಮಂಗ ಆಗಿರ್ಬೋದು, ನಾಯಿ ಆಗಿರ್ಬೋದು, ಗುಬ್ಬಿಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು, ಅವತ್ತು ನೀವೇನು ಆಹಾರ ಕೊಡ್ತೀರಲ್ಲ ಅವು ಆ ಸಂತೃಪ್ತಿಯಿಂದ ತಗೊಂಡು ಹೋಗ್ತವೆ, ಸಂತೃಪ್ತಿಯಿಂದ ತಿಂತವೆ. ಹಾಗೆ ನಿಮಗೆ ಅವರ ಆಶೀರ್ವಾದಗಳನ್ನು ಸಹ ನೀಡ್ತವೆ ಸ್ನೇಹಿತರೆ. ನಾವು ಮಾಡಿದ ಒಂದು ಪುಣ್ಯದ ಕೆಲಸಕ್ಕೆ ಪ್ರತಿಫಲವಾಗಿ ಅವು ಅನೇಕ ರೀತಿಯ ಅನೇಕ ರೀತಿಯ ಹಾರೈಕೆಗಳನ್ನು ಕೊಡುವುದರ ಜೊತೆಗೆ ನಮಗೆ ಆಶೀರ್ವಾದವನ್ನು ಸಹ ಮಾಡ್ತವೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸಣ್ಣದಾದ ಕೆಲಸ ಮಾಡಿ ಅದ್ಭುತವಾದ ತಿರುವಿನೊಂದಿಗೆ ನಿಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಳಿ.
ಪೂಜೆ ದೊಡ್ಡ ದೊಡ್ಡ ಪೂಜೆ ಹವನಗಳನ್ನು ಹೋಮಗಳನ್ನು ಮಾಡಿಸ್ಬೇಕು, ದೊಡ್ಡ ದೊಡ್ಡ ಅಲಂಕಾರಗಳನ್ನೇ ದೇವರಿಗೆ ಕೊ ಮಾಡಿಸಿ ನಾವು ಫಲಗಳನ್ನು ಕಾಣಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಸಣ್ಣದಾದ ಪರಿಹಾರಗಳು ಸಹ ಅದ್ಭುತವಾದ ಫಲವನ್ನೇ ನೀಡ್ತವೆ. ಈ ಇರುವೆಗೆ ಆಹಾರವನ್ನು ನೀವು ಕೊಟ್ಟು ಬನ್ನಿರಿ, ಖಂಡಿತವಾಗಿಯೂ ಈ ಕೆಲಸ ಪ್ರತಿನಿತ್ಯ ನಿಮ್ಮ ಕೈಲಾದಷ್ಟು ಮಟ್ಟಿಗೆ ನೀವು ಮಾಡ್ತಾ ಬನ್ನಿರಿ. ಕೈ ದಿನನಿತ್ಯ ಮಾಡಲಿಕ್ಕಾಗಲಿಲ್ಲ ಅಂದರೂ ವಾರದಲ್ಲಿ ಒಮ್ಮೆ ಆದರೂ ಕೂಡ ನೀವು ಇದಕ್ಕೆ ಅಂತ ಒಂದು ದಿನವನ್ನು ಮೀಸಲಿಟ್ಟು ಇರುವೆಗಳಿಗೆ ಸ್ವಲ್ಪ ಸಕ್ಕರೆ, ಗೋಧಿ, ಬೆಲ್ಲ ಇವನ್ನು ಮಿಶ್ರಣ ಮಾಡಿ ಕೊಡ್ತಾ ಬನ್ನಿರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿಹಾರ ಸಿಗ್ತಾ ಹೋಗ್ತವೆ. ನಿಮಗೆ ಈ ಕೆಲಸ ಮಾಡೋದ್ರಿಂದ ಹಿಂದೆ ಹೋಗಬೇಕು ಅಂತ ಅನಿಸೋದಿಲ್ಲ. ಈ ಕೆಲಸವನ್ನು ಶಾಶ್ವತವಾಗಿ ನಾವು ಮಾಡ್ಕೊಳ್ತಾ ಹೋಗೋಣಪ್ಪ, ಇದೊಂದು ಒಳ್ಳೆಯ ಒಂದು ಅನುಭೂತಿ ಕೊಡ್ತಾ ಇದೆ, ಮನಸ್ಸಿಗೆ ಶಾಂತಿ ಕೊಡ್ತಾ ಇದೆ, ಸಂತೋಷ ತರ್ತಾ ಇದೆ. ಒಟ್ಟಾರೆಯಾಗಿ ನಾನು ಮಾಡ್ತಾ ಇರೋ ಒಂದೊಂದೇ ಸಣ್ಣ ಸಣ್ಣದಾದ ಒಳ್ಳೊಳ್ಳೆಯ ಕೆಲಸಗಳು ನನ್ನ ಜೀವನದಲ್ಲಿ ಅದ್ಭುತವಾದ ಪರಿಣಾಮಗಳನ್ನು ಬೀರ್ತಾ ಇದ್ದಾವೆ ಅನ್ನೋ ಅನುಭವ ನಿಮಗೆ ಬರ್ತಾ ಹೋಗುತ್ತೆ. ಹಾಗೆ ಇವತ್ತಿನ ದಿನ ಯಾರಿಗಾದರೂ ಅನ್ನವನ್ನು ದಾನ ಮಾಡಿ, ಹಾಗೆ ನಾಯಿಗಳಿಗೆ ಏನಾದರೂ ಆಹಾರವನ್ನು ಕೊಡಿ, ಗುಬ್ಬಿಗಳಿಗೆ ಕಾಗೆಗಳಿಗೆ ಸ್ವಲ್ಪ ಕಾಳುಗಳನ್ನು ಕೊಡಿ, ಯಾರಾದರೂ ನಿಸ್ಸಹಾಯಕರಿಗೆ ಊಟವನ್ನು ಕೊಡಿಸಿ, ನೀರನ್ನು ಕೊಡಿಸಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಇದ್ದಂಥರಿಗೆ ದಾನ ಮಾಡಿ ಪುಣ್ಯ ಗಳಿಸೋಕ್ಕೆ ಸಾಧ್ಯ ಇಲ್ಲ. ಯಾರಿಗಿರಲ್ಲಲ್ಲ ಇರೋರು ಅಂತಹವರಿಗೆ ದಾನ ಮಾಡಿದರೆ ಮಾತ್ರ ಆ ದಾನಕ್ಕೆ ಒಂದು ಬೆಲೆ ಸಿಗುತ್ತೆ, ಅದರ ಫಲನೂ ಕೂಡ ಖಂಡಿತವಾಗಿಯೂ ಬೇಗ ನಿಮ್ಮನ್ನು ಬಂದು ಸೇರುತ್ತೆ ಸ್ನೇಹಿತರೆ. ಗುರುವಾರವೇ ಬಂದಿರುವ, ಹುಣ್ಣಿಮೆಯ ದಿನವೇ ಬಂದಿರುವ ಈ ಗುರುಪುಷ್ಯಾಮೃತ ಯೋಗದಲ್ಲಿ ಈ ಒಂದು ಒಳ್ಳೆಯ ಅಭ್ಯಾಸವನ್ನು ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡು ಇದರ ಜೊತೆಗೆ ನಿಮ್ಮ ಜೀವನವನ್ನು, ನಿಮ್ಮ ಜೀವನದ ಪಯಣವನ್ನು ಸಾಗಿಸ್ತಾ ಹೋಗಿ, ಖಂಡಿತವಾಗಿಯೂ ಒಳ್ಳೆಯ ಅಭಿವೃದ್ಧಿಗಳೇ ಕಾಣ್ತಾ ಹೋಗ್ತವೆ. ಕೆಲವೊಂದು ಸರಳವಾದ ಪರಿಹಾರಗಳನ್ನು ತಿಳಿಸೋದೆಲ್ಲವೂ ನಾನು ಕೂಡ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ. ಅದನ್ನೇ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ಇದರಿಂದ ನಾನು ಒಳಿತು ಕಂಡಿದ್ದೀನಿ, ನಿಮಗೂ ಅದರಿಂದ ಒಳಿತಾಗಲಿ ಅನ್ನೋದು ಅಷ್ಟೇ ಒಂದು ಸದುದ್ದೇಶ. ಯಾರಿಗೆ ಆಗಲಿ ಒಳ್ಳೆಯದನ್ನು ಬಯಸಿದರೆ ಭಗವಂತ ನಮಗೆ ಒಳ್ಳೆಯದನ್ನು ಮಾಡೇ ಮಾಡ್ತಾರಲ್ವ. ಕೆಟ್ಟದನ್ನು ಬಯಸಿ ನಮಗೆ ಸಿಗೋದಾದರೂ ಏನಿದೆ ಹೇಳಿ ಅಲ್ವಾ? ಇರೋದೊಂದಿನ ಸಾಯೋದೊಂದು ದಿನ, ಇರೋದ್ರೊಳಗೆ ಎಷ್ಟಾಗುತ್ತೋ ಅಷ್ಟು ಒಳ್ಳೇದು ಮಾಡಬೇಕು, ಒಳ್ಳೆ ರೀತಿಲಿ ಬಾಳಬೇಕು, ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಮಾಡಬೇಕು ಸ್ನೇಹಿತರೆ. ನಾವು ಸತ್ತಾಗ ಏನನ್ನೂ ತಗೊಂಡು ಹೋಗಲ್ಲ, ಎಲ್ಲವನ್ನ ಇಲ್ಲೇ ಬಿಟ್ಟು ಹೋಗ್ತೀವಿ ಅಲ್ವಾ? ಹಾಗೆ ನಮ್ಮ ಈ ಒತ್ತಡದ ಜೀವನದ ಜೊತೆಗೆ, ನಮ್ಮ ಸಮಸ್ಯೆಗಳ ಜೊತೆಗೆ, ನಮ್ಮ ಕಷ್ಟಗಳ ಜೊತೆಗೆ ನಮಗೂ ಒಂದು ಸ್ವಲ್ಪನಾದ್ರು ಸುಖ ಸಂತೋಷವನ್ನು ಕಾಣ್ತೀವಲ್ಲ, ಅದ್ರ ಜೊತೆಗೆ ಈ ಒಂದು ಸಣ್ಣ ಸಣ್ಣ ಪರಿಹಾರಗಳ ಸೇವೆಗಳನ್ನು ಮಾಡ್ತಾ ಹೋದರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಅದ್ಭುತಗಳೇ ನಡೀಲಿಕ್ಕೆ ಶುರುವಾಗ್ತವೆ. ಒಳ್ಳೆಯ ರೀತಿಲಿ ಆ ಇರುವೆ ಒಂದು ಸಣ್ಣ ಜೀವಿಯೇ ಇರ್ಬೋದು, ಆದರೆ ಅದು ಕೊಡೋ ಆಶೀರ್ವಾದ ಇದೆಯಲ್ಲ, ಅದು ಹೇರಳವಾಗಿರುತ್ತೆ. ಆ ಮೂಕ ಪ್ರಾಣಿಗಳು ನಮಗೆ ಮಾಡೋ ಆಶೀರ್ವಾದ ಇರುತ್ತಲ್ಲ, ಅದು ಯಾವ ಮನುಷ್ಯ ಬಾಯಿರೋ ಮನುಷ್ಯನೂ ಸಹ ಮಾಡಲಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಯಾಕಂದರೆ ಮನುಷ್ಯ ಬಾಯಲ್ಲೊಂದು ಮನಸ್ಸಲ್ಲೊಂದು ಮಾತಾಡ್ಬೋದು, ಆದರೆ ಪ್ರಾಣಿಗಳು, ಪಕ್ಷಿಗಳು, ಈ ಇರುವೆಗಳು ಮನಃಪೂರ್ವಕವಾಗಿ ನಾವು ಮಾಡಿದ ಸೇವೆಗೆ ಪ್ರತಿಕ್ರಿಯೆ ಅನ್ನುವ ರೀತಿಯಲ್ಲಿ ಫಲಗಳನ್ನು, ಆಶೀರ್ವಾದಗಳನ್ನು ಹೇರಳವಾಗಿ ನೀಡ್ತವೆ ಸ್ನೇಹಿತರೆ. ಹಾಗಾಗಿ ಈ ಸಣ್ಣದಾದ ಒಂದು ಸರಳವಾದ ಪರಿಹಾರವನ್ನು ಮಾಡ್ಕೊಳ್ಳಿ, ಅದ್ಭುತವಾದ ಜೀವನದ ಒಂದು ತಿರುವಿಗೆ ಕಾರಣ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಎಲ್ಲ ಒಳಿತಾಗುತ್ತೆ, ಶುಭವಾಗುತ್ತೆ. ಬಾಬಾರವರಿಗೇನು ದಿನನಿತ್ಯ ಹೋಗಿ ಭಿಕ್ಷೆ ಬೇಡೇ ತಂದು ತಿನ್ನಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ. ಆದರೆ ಬಾಬಾರವರು ಅವರನ್ನು ಕೆಲವು ಜೀವಿಗಳು ಅವಲಂಬಿಸಿದವೆ, ಅವುಗಳಿಗೋಸ್ಕರನಾದರೂ ನಾನು ಭಿಕ್ಷೆ ಬೇಡಬೇಕು, ಅದರಿಂದ ಆಹಾರವನ್ನು ತಯಾರಿಸಿ ಅವುಗಳಿಗೆಲ್ಲ ಹಂಚಬೇಕು. ಅಂದರೆ ನಾಯಿ ಆಗಲಿ, ಬೆಕ್ಕಾಗಲಿ, ಪಕ್ಷಿಗಳಾಗಲಿ, ಗುಬ್ಬಿಗಳಾಗಲಿ ಅವರನ್ನು ಅನುಸರಿಸಿದ್ವು, ದಿನನಿತ್ಯ ಆಹಾರವನ್ನು ಕೊಡ್ತಾರೆ ಅಂತ ಕಾಯ್ತಾ ಇರ್ತಿದ್ವಲ್ಲ, ಅವರಿಗೂ ಏನು ಬೇಡ್ತಿದ್ರು. ಅದೇ ರೀತಿ ಆಹಾರವನ್ನು ತಯಾರಿಸಿ ಆ ಗುಬ್ಬಿ, ಪ್ರಾಣಿ, ಪಕ್ಷಿಗಳಿಗೆ ಹಂಚುತ್ತಿದ್ದರು ಸ್ನೇಹಿತರೆ. ಇದರಲ್ಲೂ ಸಹ ಬಾಬಾರವರು ಒಂದು ಸರಳವಾದ ಉಪದೇಶವನ್ನೇ ಕೊಟ್ಟಿದ್ದಾರೆ. ನೀನು ನಿನಗಾಗಿ ಸ್ವಾರ್ಥಕ್ಕಾಗಿ ಏನಾದರೂ
ಸಾಧನೆ ಮಾಡ್ಕೊಳ್ತೀಯ, ಆದರೆ ನಿಸ್ವಾರ್ಥವಾಗಿ ಪ್ರಾಣಿ ಪಕ್ಷಿಗಳಿಗೆ ನಿಸ್ಸಹಾಯಕರಿಗೆ ಒಂದು ಕೈಲಾದಷ್ಟು ಸಹಾಯವನ್ನು ಮಾಡು ಅನ್ನುವುದನ್ನು ಒಂದು ಸರಳ ರೀತಿಯಲ್ಲಿ ಉಪದೇಶಗಳ ಮೂಲಕ ಸದಾ ನಿದರ್ಶನವಾಗಿ ಉದಾಹರಣೆಗೆ ಅವರೇ ನಿಂತಿದ್ದು ಈ ಅವತಾರದಲ್ಲಿ ನಮಗೆ ತೋರಿಸ್ಕೊಟ್ಟಿದ್ದಾರೆ ಅಲ್ವಾ ಸ್ನೇಹಿತರೆ. ಅವರೆಡೆಗೆ ನಮ್ಮ ಜೀವನ ಸಾಗ್ತಾ ಇದೆ ಅಂದರೆ ಖಂಡಿತವಾಗಿ ಅವ್ರು ಹೇಳಿದ್ರಲ್ಲಿ ಒಂದು ಅರ್ಥ ಇದ್ದೇ ಇರುತ್ತೆ. ಪುಣ್ಯ ವೃದ್ಧಿ ಆಗುತ್ತೆ, ಹಾಗೆ ಪಾಪದ ನಾಶವೂ ಆಗುತ್ತೆ, ಹಾಗೆ ದೋಷಗಳ ಪರಿಹಾರವೂ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿರಿ, ನಿಮ್ಮ ಜೀವನದಲ್ಲಿ ಅತ್ಯಧಿಕವಾದ ಒಂದು ಒಳ್ಳೆಯ ಫಲಿತಾಂಶವನ್ನೇ ಕಾಣ್ತೀರಿ. ಈ ಗುರುಪುಷ್ಯ ಯೋಗದಲ್ಲಿ ಬಂಗಾರ ಬೆಳ್ಳಿ ಖರೀದಿ ಮಾಡಬೇಕು, ಇಲ್ಲ ಅಂತ ಅಲ್ಲ, ಒಳ್ಳೆ ಹಾಗೆ ಸ್ವಲ್ಪ ದಾನ ಧರ್ಮಗಳನ್ನು ಮಾಡಬೇಕು. ಹಾಗೆ ಈ ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ನಿಸ್ಸಹಾಯಕರಿಗೆ ಸ್ವಲ್ಪ ಈ ರೀತಿ ಆಹಾರ ಕೊಡೋದ್ರ ಮೂಲಕ ಒಂದು ಪುಣ್ಯವನ್ನು ಗಳಿಸಿ ದೋಷಗಳನ್ನು ಸಹ ಕಳ್ಕೊಬೋದು ಸ್ನೇಹಿತರೆ. ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಇದ್ದೇ ಇದೆ. ನಾವು ಅದನ್ನು ಅರಿತು ನಡೆದಾಗ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಕಷ್ಟಗಳು, ಸಮಸ್ಯೆಗಳು, ದುಃಖಗಳು ಖಂಡಿತವಾಗಿ ದೂರ ಸರಿಲಿಕ್ಕೆ ಶುರು ಮಾಡ್ತೇವೆ. ಯಾಕಂದರೆ ಒಳ್ಳೆಯದ್ರ ಜೊತೆಗೆ ಯಾವುದೇ ರೀತಿ ಕೆಟ್ಟದು ಉಳಿಯೋಲ್ಲ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ಇದು ಇಷ್ಟ ಆದರೆ ಸಾಯಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.